ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಭಗವತ್ಪಾದ ಶಂಕರರ ಪರಮ ಭಕ್ತರು, ತತ್ವಜಿಜ್ಞಾಸು ಸಾಧಕರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೇಮಪೂರ್ವಕವಾದ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ವೇದಾಂತ ಭಾಷ್ಯಕಾರರು. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಸರ್ವಜ್ಞ ಸದೃಶರು. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಪರಮ ಕಾರುಣ್ಯ ಸಿಂಧುಗಳು. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರು ಅದ್ವೈತ ವೇದಾಂತ ದರ್ಶನದ ರಹಸ್ಯವನ್ನು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಿರುವ ಪ್ರಪ್ರಥಮ ಅದ್ವೈತ ಜಗದ್ಗುರುಗಳು. ಅವರನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಅವರ ಜೀವನ ಚರಿತ್ರೆಯನ್ನು ಓದುವುದಕ್ಕಿಂತಲೂ ಅವರು ಬರೆದಿರುವಂಥ ಭಾಷ್ಯ ಗ್ರಂಥಗಳನ್ನು ಅಧ್ಯಯನ ಮಾಡುವಂಥವರಿಗೆ ಶಂಕರಾಚಾರ್ಯರ ಮಹಿಮೆ ಚೆನ್ನಾಗಿ ಅರ್ಥವಾಗುತ್ತೆ. ಇಂಥ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಬ್ರಹ್ಮಸೂತ್ರಗಳಿಗೆ ಐನೂರೈವತ್ತೈದು ಸೂತ್ರಗಳಿಗೆ ಪದವಾಕ್ಯ ಪ್ರಮಾಣಗಳನ್ನನುಸರಿಸಿ ಶ್ರುತಿ, ಯುಕ್ತಿ, ಅನುಭವದ ಆಧಾರದಿಂದ ಭಾಷ್ಯವನ್ನು ಬರೆದಿದ್ದಾರೆ. ಸೊಗಸಾದ ಭಾಷ್ಯ. ಇಡೀ ಸಂಸ್ಕೃತ ವಾಂಗ್ಮಯದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥ ಗ್ರಂಥ ಎರಡು. ಒಂದು ಪತಂಜಲಿ ಮಹರ್ಷಿಗಳವರು ಪಾಣಿನಿ ಮಹರ್ಷಿಗಳ ಅಷ್ಟಾಧ್ಯಾಯಿ ಸೂತ್ರಗಳಿಗೆ ಬರೆದಿರುವಂಥ ವ್ಯಾಕರಣ ಮಹಾಭಾಷ್ಯ, ಪಾತಂಜಲ ಮಹಾಭಾಷ್ಯ. ಮತ್ತೊಂದು ವೇದಾಂತ ಮೀಮಾಂಸಾ ಸೂತ್ರಗಳಿಗೆ ಭಗವತ್ಪಾದ ಶಂಕರಾಚಾರ್ಯರು ಬರೆದಿರುವಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ. ಎರಡೂ ಗ್ರಂಥಗಳು ಸಂಸ್ಕೃತ ಸಾಹಿತ್ಯ ಪ್ರಪಂಚದಲ್ಲಿ ಧ್ರುವತಾರೆಯಂತೆ ಮೆರೆಯುತ್ತಿವೆ. ಪಾತಂಜಲ ಮಹಾಭಾಷ್ಯವಾದರೂ ಲೌಕಿಕ ಗ್ರಂಥ, ಶಾಸ್ತ್ರೀಯ ಗ್ರಂಥ. ಅದರಲ್ಲಿ ಅದ್ವೈತ ವೇದಾಂತವನ್ನೇ ತಿಳಿಸಿಕೊಟ್ಟಿಲ್ಲ ಅವರು. ತುಂಬ ಚೆನ್ನಾಗಿದೆ. ವ್ಯಾಕರಣದ ಅನೇಕ ನಿಯಮಗಳನ್ನು ವಿವರಿಸಿದ್ದಾರೆ. ಆದರೆ ಭಗವತ್ಪಾದ ಜಗದ್ಗುರು ಶಂಕರಾಚಾರ್ಯರವರು ತಮ್ಮ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಲ್ಲಿ ಇಡೀ ಪ್ರಪಂಚವೆಲ್ಲವೂ ಪರಬ್ರಹ್ಮವೇ, ಎಲ್ಲ ಜೀವರೂ ಕೂಡ ಅಸಂಸಾರಿ ಸ್ವರೂಪವಾದ ಪರಬ್ರಹ್ಮವೇ ಆಗಿದ್ದಾರೆ. ಈ ಪ್ರಪಂಚವೆಲ್ಲವೂ ಕೂಡ ಅವಿದ್ಯಾಕಲ್ಪಿತವಾಗಿ ತೋರುತ್ತಿರುವಂಥ ಹುಸಿ ತೋರಿಕೆಯ ತತ್ವ, ಬ್ರಹ್ಮೈವೇದಂ ವಿಶ್ವಂ ಎನ್ನುವ ಅದ್ವೈತ ವೇದಾಂತದ ರಹಸ್ಯ ವಿಚಾರಗಳನ್ನು ತುಂಬ ಸುಂದರವಾಗಿ ಯುಕ್ತಿಯಿಂದ ಪ್ರತಿಪಾದಿಸಿದ್ದಾರೆ. ಇಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯಕ್ಕೆ ಪ್ರಾರಂಭದಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರು ಒಂದು ಗ್ರಂಥವನ್ನು ಬರೆದಿದ್ದಾರೆ. ಅದಕ್ಕೆ ಹೆಸರು ಅಧ್ಯಾಸ ಭಾಷ್ಯ ಗ್ರಂಥ. ಇದು ಸ್ವತಂತ್ರವೂ ಹೌದು, ಬ್ರಹ್ಮಸೂತ್ರ ಭಾಷ್ಯಕ್ಕೆ ಅವತರಣಿಕಾ ಭಾಷ್ಯವೂ ಹೌದು. ಸೊಗಸಾಗಿದೆ. ಎಲ್ಲ ಮುಮುಕ್ಷು ಜನಗಳು ಕೂಡ ಅಧ್ಯಾಸ ಭಾಷ್ಯವನ್ನು ತಳಸ್ಪರ್ಶಿಯಾಗಿ ಅರ್ಥ ಮಾಡಿಕೊಂಡು ಬಿಟ್ಟರೆ ಅವರು ಬ್ರಹ್ಮಜ್ಞಾನಿಗಳೇ ಆಗಿಬಿಡ್ತಾರೆ. ಇಂಥ ಅಧ್ಯಾಸವನ್ನು ಕಳೆಯುವುದಕ್ಕಾಗಿ ಅಸ್ಯಾನರ್ಥಹೇತೋ ಪ್ರಹಾಣಾಯ ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತ ಆರಭ್ಯಂತೆ. ಅಧ್ಯಾಸ ಭಾಷ್ಯದ ಮರ್ಮವನ್ನು, ತಾತ್ಪರ್ಯವನ್ನು ಅರ್ಥ ಮಾಡಿಕೊಂಡರೇ ಅಬ್ಬಾ ಏನು ಜೋರಾಗಿದೆ ಅನಿಸುತ್ತೆ. ಇಂಥ ಅಧ್ಯಾಸವನ್ನು ಕಳೆದುಕೊಳ್ಳಬೇಕಾದರೆ, ನಾಶ ಮಾಡಿಕೊಳ್ಳಬೇಕಾದರೆ, ಬಾಧ ಮಾಡಿಕೊಳ್ಳಬೇಕಾದರೆ ಬ್ರಹ್ಮಜ್ಞಾನವೇ ಬೇಕು.
ಆತ್ಮಜ್ಞಾನವೇ ಬೇಕು. ಆತ್ಮಜ್ಞಾನ ಬಂದನ್ನೇ ಬಿಟ್ಟು ಉಳಿದ ಯಾವುದರಿಂದಲೂ ಅಧ್ಯಾಸವು ನಿವೃತ್ತಿಯಾಗುವುದಿಲ್ಲ ಅಂತ ತೋರಿಸ್ಕೊಡ್ತಾರೆ. ಈಗ ನಾನು ಈ ಅಧ್ಯಾಸ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ತಾತ್ಪರ್ಯವನ್ನು ತಿಳಿಸ್ತೇನೆ. ಎಂಥ ಧೈರ್ಯವಾದ ಸಂದೇಶ, ಶಂಕರರ ಧೀರ ಸಂದೇಶ. ಅವತ್ತಿನ ಕಾಲದಲ್ಲಿ ಹನ್ನೆರಡು ಶತಮಾನಗಳ ಹಿಂದೆ ಶಂಕರಾಚಾರ್ಯರ ಸುತ್ತಲೂ ಕೂಡ ಹಿಂದೆ, ಎಡಕ್ಕೆ, ಮುಂದಕ್ಕೆ, ಬಲಗಡೆ ಎಲ್ಲ ಕಡೆಗಳಲ್ಲಿಯೂ ದ್ವೈತವಾದಿಗಳಿದ್ದರು. ಎಲ್ಲರೂ ದ್ವೈತಿಗಳೇ. ಸಾಂಖ್ಯರು ದ್ವೈತಿಗಳು, ಪಾತಂಜಲಿ ಯೋಗಿಗಳು ದ್ವೈತಿಗಳು, ನೈಯಾಯಿಕರು ದ್ವೈತಿಗಳು, ವೈಶೇಷಿಕರು ದ್ವೈತಿಗಳು, ಮೀಮಾಂಸಕರಂತೂ ಪಕ್ಕಾ ದ್ವೈತಿಗಳು, ಜೈನ, ಬೌದ್ಧ, ಚಾರ್ವಾಕ ಎಲ್ಲ ದ್ವೈತ ದರ್ಶನ ಮೆರೀತಾ ಇದ್ವು. ಅವುಗಳ ಮಧ್ಯೆ ನಿಂತುಕೊಂಡು ಈ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರೆಂಬ ಬಾಲಕ, ಹದಿನಾರು ವರ್ಷದ ಬಾಲಕ ಒಂದು ಮಾತನ್ನು ಹೇಳಿದ್ದಾನೆ ನೋಡಿ. ಪರಮಾಶ್ಚರ್ಯಕರವಾದ ಮಾತು, ಎಲ್ಲರಿಗೂ ಕೂಡ ಎದೆ ಢೌ ಅನ್ನುವಂಥ ಮಾತು ಬರೆದಿದ್ದಾರೆ. ಎಲ್ಲಿ? ಅಧ್ಯಾಸ ಭಾಷ್ಯದಲ್ಲಿ. ಅಧ್ಯಾಸ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ತಾತ್ಪರ್ಯವನ್ನು ಹೇಳ್ತೇನೆ. ತಮೇತಂ ಅವಿದ್ಯಾಖ್ಯಂ ಆತ್ಮಾನಾತ್ಮನೋ ಇತರೇತರಾಧ್ಯಾಸಂ ಪುರಸ್ಕೃತ್ಯ ಸರ್ವೇ ಪ್ರಮಾಣ ಪ್ರಮೇಯ ವ್ಯವಹಾರಾಃ ಲೌಕಿಕ ವೈದಿಕಾಶ್ಚ ಪ್ರವೃತ್ತಾಃ ಸರ್ವಾಣಿ ಚ ಶಾಸ್ತ್ರಾಣಿ ವಿಧಿ ಪ್ರತಿಷೇಧ ಮೋಕ್ಷಪರಾಣಿ. ಈ ಒಂದು ವಾಕ್ಯಕ್ಕೆ ಭಗವತ್ಪಾದ ಶಂಕರಾಚಾರ್ಯರವರಿಗೆ ನಾವುಗಳು ನೊಬೆಲ್ ಪ್ರೈಸ್ ಕೊಡ್ಬೇಕು, ಯಾರೂ ಹೇಳಲಿಲ್ಲ. ಹೇಗಪ್ಪ ಅಂತಂದರೆ, ಎಲ್ಲ ಮಾನವರಿಗೂ ಅಧ್ಯಾಸ ಉಂಟು. ಅವರು ಮಹಾಪಂಡಿತೋತ್ತಮರಾಗಿರಬಹುದು. ಹದಿನೆಂಟು ಶಾಸ್ತ್ರಗಳಲ್ಲಿ ಮಹಾಪಂಡಿತೋತ್ತಮರು, ಹದಿನೆಂಟು ಭಾಷೆಗಳ ಉಪನ್ಯಾಸವನ್ನು ಮಾಡ್ತಾರೆ, ಕೋಟಿ ಕೋಟಿ ಐಶ್ವರ್ಯವಂತನಿರಬಹುದು. ಏನಾದರೂ ಕೂಡ ಎಲ್ಲರಿಗೂ ಅಧ್ಯಾಸ ಉಂಟು ಅಂದ್ಬಿಟ್ರು. ಈ ಮಾತನ್ನು ಮೊಟ್ಟ ಮೊದಲಿಗೆ ವೇದಾಂತ ಪ್ರಪಂಚದಲ್ಲಿ ತತ್ವಜಿಜ್ಞಾಸು ಪ್ರಪಂಚಕ್ಕೆ ಕೊಟ್ಟಂಥ ಧೀರರು ಭಗವತ್ಪಾದ ಶಂಕರಾಚಾರ್ಯರು. ಏನು ಮಹಾತ್ಮರಿಗೂ ಅಧ್ಯಾಸ ಉಂಟೆ? ಇದೆ. ಸನ್ಯಾಸಿಗಳಾಗಿರಬಹುದು, ಯೋಗಿಗಳಾಗಿರಬಹುದು, ಸಮಾಧಿಯನ್ನು ಸಾಧನೆ ಮಾಡಿರುವಂಥ ಮಹಾತ್ಮರಾಗಿರಬಹುದು, ಎಲ್ಲರಿಗೂ ಅಧ್ಯಾಸ ಉಂಟು ಅಂದ್ಬಿಟ್ರು. ಹೇಗೆ? ದೇಹಧರ್ಮಾನ್ ಆತ್ಮನ್ಯಧ್ಯಸ್ಯತಿ, ಅನಾತ್ಮವಾದ ಜಡವಾದ ಶರೀರದ ಧರ್ಮಗಳನ್ನು ತನ್ನ ಮೇಲೆ ಹಾಕೊಳ್ತಾ ಇದ್ದಾನೆ ಮನುಷ್ಯ. ಹೇಗೆ? ಸ್ಥೂಲೋಹಂ, ನಾನು ಐವತ್ತು ಕೆ ಜಿ ತೂಕ ಇದ್ದೇನೆ. ತೂಕ ಯಾತ್ರದ್ದು? ಶರೀರದ್ದು.
ನಾನಿವಾಗ ಎಂಬತ್ತು ಕೆ ಜಿ ತೂಕವಾಗಿದ್ದೇನೆ. ಎಂಬತ್ತು ಕೆ ಜಿ ಯಾವುದು? ಶರೀರ. ನಾನು ಆರಡಿ ಎತ್ತರಕ್ಕಿದ್ದೇನೆ, ನಾನು ಇವಾಗ ತುಂಬ ಸಣ್ಣಗಾಗಿ ಬಿಟ್ಟೆ, ಇತ್ಯಾದಿ ಇತ್ಯಾದಿ. ಬ್ರಹ್ಮಜ್ಞಾನಿಯು ಮಾತನಾಡಬಹುದು, ಅವನಿಗೆ ಗೊತ್ತು ಇದೆಲ್ಲವೂ ನಾಟಕ. ಅಜ್ಞಾನಿಗಳಿಗೆ ಗೊತ್ತಿಲ್ಲ. ನಾನು ಸ್ಥೂಲವಾಗಿದ್ದೇನೆ, ಅಹಂ ಕೃಶಃ, ನಾನು ಸಣ್ಣಗಾದೆ, ಅಹಂ ಗೌರಃ, ನಾನು ತುಂಬ ಬೆಳ್ಳಗಿದ್ದೇನೆ, ನಾನು ತುಂಬ ಕಪ್ಪಗಿದ್ದೇನೆ, ಅಹಂ ತಿಷ್ಠಾಮಿ, ಅಹಂ ಗಚ್ಚಾಮಿ, ಅಹಂ ಲಂಘಯಾಮಿ ಇತ್ಯಾದಿ ದೇಹ ಧರ್ಮಗಳನ್ನು ತನ್ನ ಮೇಲೆ ಹಾಕಿಕೊಂಡಿರುವಂಥವರೆಲ್ಲರನ್ನೂ ಶಂಕರಾಚಾರ್ಯರು ಅಜ್ಞಾನಿಗಳು ಅಂತ ಕರೆದುಬಿಟ್ರು. ಇನ್ನು ತಥಾ ಇಂದ್ರಿಯ ಧರ್ಮಾನ್. ಕೆಲವು ಬುದ್ಧಿವಂತರು ನಾನು ಫಸ್ಟ್ ಕ್ಲಾಸ ಓದ್ತೇನೆ, ನನಗೆ ಕನ್ನಡಕವೇ ಬೇಡ ಅಂತಾರೆ, ನಾನು ಓದುತ್ತೇನೆ ಅಂತಾರೆ. ಓದ್ತಾ ಇರೋದು ಕಣ್ಣು, ಕಣ್ಣಿನ ಓದುವಿಕೆಯನ್ನು ತನ್ನ ಮೇಲೆ ಹಾಕೋತಾ ಇದ್ದಾನೆ. ಅದೇ ರೀತಿಯಲ್ಲಿ ಯಥಾ ಅಹಂ ಮೂಕಃ, ಅಹಂ ಕಾಣಃ, ಅಹಂ ಕ್ಲೀಬಃ, ಅಹಂ ಬಧಿರಃ, ಅಹಂ ಅಂಧಃ ಇತ್ಯಾದಿ. ಎಷ್ಟು ಚೆನ್ನಾಗಿ ಬರೀತಾರೆ ಶಂಕರಾಚಾರ್ಯರು. ನಾನು ಮೂಕ, ಅಯಾಮ್ ಡಂಬ್ ಅಂತ ಹೇಳ್ತಾನೆ. ನಾನು ಅಂದ್ರೆ ಯಾರು? ಮೂಗು ಅಥವಾ ಬಾಯಿ. ಬಾಯಿಯನ್ನೇ ನಾನು ಅಂತ ಮಾಡ್ಕೊಂಡ್ಬಿಟ್ಟು ನಾನು ಮೂಕ ಅಂತಾನೆ. ಅಹಂ ಕಾಣಃ, ಒಂದು ಕಣ್ಣಿದೆ ನನಗೆ. ಅಹಂ ಕ್ಲೀಬಃ, ನಾನು ನಪುಂಸಕ. ಅಹಂ ಬಧಿರಃ, ನಾನು ಕಿವಿಡ ಅನ್ಕೋತಾನೆ. ಕಿವಿ ಕೇಳದೆ ಹೋದರೆ ಕಿವಿಯ ಧರ್ಮಗಳನ್ನು ತನ್ನ ಮೇಲೆ ಹಾಕ್ಕೊಂಡು ನಾನು ಕಿವಿಡ ಅಂತಾನೆ. ಅಹಂ ಅಂಧಃ, ನಾನು ಕುರುಡ. ಕುರುಡುತನ ಯಾವುದಕ್ಕೆ? ಕಣ್ಣಿಗೆ. ಕಣ್ಣಿನ ಕುರುಡುತನವನ್ನು ತನ್ನ ಮೇಲೆ ಹಾಕ್ಕೊಂಡು ನಾನು ಕುರುಡ ಅಂತಾನೆ. ಯಾರ ಮನಸ್ಸಿನಲ್ಲಿ ಶರೀರದ ಧರ್ಮಗಳನ್ನು ತಮ್ಮ ಮೇಲೆ ಹಾಕ್ಕೊಂಡಿದ್ದೇವೆ ಎಂದು ತೋರುತ್ತೋ ಅವರೆಲ್ಲರನ್ನು ಶಂಕರಾಚಾರ್ಯರು ಅಜ್ಞಾನಿಗಳು ಅಂದ್ಬಿಟ್ಟು. ಅಧ್ಯಾಸ ಯಾರನ್ನೂ ಬಿಟ್ಟಿಲ್ಲ. ಅಧ್ಯಾಸವನ್ನು ಶಂಕರಾಚಾರ್ಯರು ಸಕಲ ಲೋಕ ಪ್ರತ್ಯಕ್ಷ, ಸರ್ವಲೋಕ ಪ್ರತ್ಯಕ್ಷ ಅಂದ್ಬಿಟ್ರು. ಈ ಪ್ರಪಂಚದಲ್ಲಿರುವ ಒಂದು ಸಾವಿರ ಕೋಟಿ ಮಾನವರಿಗೂ ಉಂಟು. ಆದರೆ ಬ್ರಹ್ಮಜ್ಞಾನಿಯೊಬ್ಬನಿಗೆ ಅಧ್ಯಾಸವಿಲ್ಲ. ಇಂಥ ಅಧ್ಯಾಸವನ್ನು ನೀವು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳಬೇಕಾದರೆ ಅಸ್ಯಾನರ್ಥಹೇತೋ ಪ್ರಹಾಣಾಯ ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತ ಆರಭ್ಯಂತೆ. ಯಥಾ ಚ ಅಯಮರ್ಥಃ ಸರ್ವೇಷಾಂ ವೇದಾಂತಾನಾಂ ತಥಾ ವಯಂ ಅಸ್ಯಾಂ ಶಾರೀರಿಕ ಮೀಮಾಂಸಾಯಾಂ ಪ್ರದರ್ಶಯಿಷ್ಯಾಮಃ.
ಇಂಥ ಅಧ್ಯಾಸಕ್ಕೆ ಶತ್ರು ಆತ್ಮಜ್ಞಾನ, ಕತ್ತಲೆಗೆ ಶತ್ರು ಬೆಳಕು, ಅಧ್ಯಾಸಕ್ಕೆ ಶತ್ರು ಆತ್ಮಜ್ಞಾನ. ಆತ್ಮಜ್ಞಾನ ಒಂದರಿಂದಲೇ ಅಧ್ಯಾಸ ನಾಶವಾಗಬೇಕು. ನೋಡಿ, ಇದನ್ನು ಪಾಠ ಮಾಡುವಾಗ ನನ್ನ ಪ್ರೀತಿಯ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಮಾತು ಹೇಳಿದರು. ನೋಡಪ್ಪ ಮಗು, ನಮಗೆ ಅಧ್ಯಾಸವಿದೆ, ಅಧ್ಯಾಸದಿಂದ ದುಃಖವಾಗ್ತಾ ಇದೆ. ಈ ಅಧ್ಯಾಸವನ್ನು ನಾವು ಸಂಪೂರ್ಣವಾಗಿ ನಾಶ ಮಾಡಿಕೊಂಡು ಉದ್ಧಾರವಾಗಬೇಕು ಎನ್ನುವಂಥ ಆಸಕ್ತಿ ಉಳ್ಳ ಜನ ಕೋಟಿಗೊಬ್ಬರು ಸಿಕ್ಕಬಹುದು ಅಂತ ಹೇಳಿದರು. ಎಲ್ಲರೂ ಕೂಡ ಪುಣ್ಯಕರ್ಮ ಮಾಡ್ತಾ ಇರ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಹುಂಡಿ ದುಡ್ಡು ಹಾಕ್ತಾರೆ, ಅಷ್ಟೋತ್ತರ ಮಾಡಿಸ್ತಾರೆ, ದೇವಸ್ಥಾನ ಕಂಬಕ್ಕೆ ದುಡ್ಡು ಕೊಡ್ತಾರೆ, ಅನ್ನದಾನ ಮಾಡ್ತಾರೆ. ಇದ್ಯಾವುದೂ ವೇದಾಂತವಲ್ಲ, ಇದೆಲ್ಲವೂ ಅಧ್ಯಾಸದ ಕಾರ್ಯ. ಇಂಥ ಎಲ್ಲ ಪುಣ್ಯ ಪಾಪ ಕರ್ಮಗಳಿಗೂ ಹೇತುವಾಗಿರುವ ಅಧ್ಯಾಸವನ್ನು ಬಾಧ ಮಾಡಿಕೊಳ್ಳಬೇಕಾದರೆ ಅವನಿಗೆ ಆತ್ಮಜ್ಞಾನವೇ ಬೇಕು. ನನಗೆ ಅಧ್ಯಾಸ ಇದೆ, ಅಧ್ಯಾಸದಿಂದ ಅನರ್ಥ ಪ್ರಾಪ್ತಿಯಾಗ್ತಾ ಇದೆ, ಇಂಥ ಅಧ್ಯಾಸವನ್ನು ನಾನು ಸಂಪೂರ್ಣವ ನಾಶ ಮಾಡಿಕೊಳ್ಬೇಕು ಅನ್ನುವಂಥ ಆಸಕ್ತಿ ಬರಬೇಕಾದರೆ ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಎನ್ನುವಂತೆ ಅನೇಕ ಜನ್ಮಗಳಲ್ಲಿ ಮಾಡಿರುವ ತಪಸ್ಸಿನ ಫಲವಾಗಿ ಅವನಿಗೆ ಜಿಜ್ಞಾಸುತ್ವ ಒದಗಿ ಬರುತ್ತದೆ. ಅಂಥ ಜಿಜ್ಞಾಸು ಜನಗಳಿಗಾಗಿ ಭಗವತ್ಪಾದ ಶಂಕರಾಚಾರ್ಯರವರು ತಮ್ಮ ಸುಂದರವಾದ ಅಧ್ಯಾಸ ಭಾಷ್ಯವನ್ನು ಬರೆದು ಇಂಥ ಅಧ್ಯಾಸವನ್ನು ನಾಶ ಮಾಡಿಕೊಳ್ಳುವುದಕ್ಕಾಗಿ ಅಥಾತೋ ಬ್ರಹ್ಮ ಜಿಜ್ಞಾಸ ಎಂದು ಭಗವಾನ್ ಬಾದರಾಯಣಾಚಾರ್ಯರು ವೇದಾಂತ ಮೀಮಾಂಸಾ ಸೂತ್ರಗಳನ್ನು ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದರು. ನಾವುಗಳು ನಮ್ಮ ಅಧ್ಯಾಸವಿದೆ ಎನ್ನುವುದನ್ನು ತಿಳ್ಕೊಂಡು ಅಧ್ಯಾಸದಿಂದ ಉಂಟಾಗುತ್ತಿರುವ ಎಲ್ಲ ಅನರ್ಥ ಪರಂಪರೆಗಳನ್ನು ಅರ್ಥ ಮಾಡಿಕೊಂಡು ಇಂಥ ಅಧ್ಯಾಸವನ್ನು ಈ ಜನ್ಮದಲ್ಲಿಯೇ ನಾಶ ಮಾಡಿಕೊಂಡು ಕೃತಾರ್ಥರಾಗಬೇಕಾದರೆ ಅಥಾತೋ ಬ್ರಹ್ಮ ಜಿಜ್ಞಾಸ ಎನ್ನುವ ಬ್ರಹ್ಮಸೂತ್ರ ಶಾಂಕರ ಭಾಷ್ಯವನ್ನು ಅಧ್ಯಯನ ಮಾಡುತ್ತಾ ಶ್ರವಣ ಮನನ ನಿಧಿಧ್ಯಾಸನಗಳನ್ನು ಮಾಡುತ್ತಾ ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ಬ್ರಹ್ಮಜ್ಞಾನವೆಂಬ ಬೆಳಕಿನ ಸಹಾಯದಿಂದ ಅಧ್ಯಾಸವೆಂಬ ಕತ್ತಲೆಯನ್ನು ನೀಗಿಕೊಂಡು ಧನ್ಯರಾಗುವಂತೆ ಭಗವತ್ಪಾದ ಶಂಕರರು ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ತಿಳಿಸುತ್ತಾ ಈ ಪ್ರವಚನವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.